ಅಲ್ಲೊಂದು ಸ್ವಲ್ಪ ಬ್ಯಾಕಲ್ಲಿನೇ ಇಂಜಿನ್ದು ಟ್ರಬಲ್ ಲೈಟ್ ಆನ್ ಆಗ್ಬಿಡೋದ ಮಗಂದು. ಹೋ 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 ಹೋ. ಅವ್ವ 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 ಸ್ವಾಮಿ ದೇವ್ರೇ. ಬ್ರೋ ವಾಪಸ್ ಬರೋದು ಹೇಳಿ, ಇಲ್ಲಿ ಅಲ್ಲೇ ನಿಲ್ಸ್ಬೋದಿತ್ತು. ಎಸ್ಟೇಟ್ಗಳು ಮಾತ್ರ ಚಿಂದಿ ಚಿತ್ರಾನ್ನ ಹೆಂಗ್ ಬಿಲ್ಡ್ ಮಾಡಿರ್ತಾರೆ ನೋಡಿ ಇವನ್ನೆಲ್ಲ ನೆಟ್ಬಿಟ್ಟು. ಸ್ನೇಹಿತರೆ, ಇವಾಗ ಊಟ ಎಲ್ಲ ಮುಗಿಸ್ಬಿಟ್ಟು ಹೊರಟಿದ್ದೀವಿ. ಇವಾಗ ಫಸ್ಟು ಹೋಗಿ ಸ್ಪ್ರೇ ತಗೋಬೇಕು ಹಾರ್ಡ್ವೇರಲ್ಲಿ, ತಗೊಂಡು ಮುಂದಿನ ಕೆಲಸಗಳು. ಮಗಂದು ಸೌಂಡ್ ಬರ್ತಾ ಇರೋದು, ಇದಕ್ಕೆ ಚಿಯ್ಯ ಪಯ್ಯ ಅನ್ಸ್ಬಿಟ್ರೆ ಕಯ್ಯ ಕುಯ್ಯ ಅನ್ನೋದು ನಿಲ್ಲತ್ತೆ, ಎನಫ್ ಅನ್ಸುತ್ತೆ. ಸಾಕು, ನೋಡೋಣ. ಜೈ ಹಿಂದ್. ಹೆಂಗೆ ಸ್ನೇಹಿತರೆ, ನಾವು ಚಿಂದಿ ಅಲ್ವಾ? ಅಲ್ಲೊಂದು ಸ್ವಲ್ಪ ಬ್ಯಾಕಲ್ಲಿನೇ ಇಂಜಿನ್ದು ಟ್ರಬಲ್ ಲೈಟ್ ಆನ್ ಆಗ್ಬಿಡೋದ ಮಗಂದು. ಪುಣ್ಯಕ್ಕೆ ಅವ್ರಿಗೆ ಕಾಲ್ ಮಾಡಿ ಕೇಳಿದ್ವಿ, ಅವರು ಒಂದು ಸ್ವಲ್ಪ ಗೈಡ್ ಮಾಡಿದ್ರು, ಹಿಂಗೆ ಹಿಂಗೆ ಮಾಡಿ ಅಂತ. ಶೋರೂಮಲ್ಲಿ ನಮ್ಮೊಬ್ಬರು ಬ್ರದರು, ಅಪ್ಪ ಅಂತೂ ಇಂತೂ ಸರಿ ಮಾಡಿಕೊಟ್ರು ಗುರು. ಈ ಸೆನ್ಸಾರ್ದು ಅದೇ ಪ್ರಾಬ್ಲಮ್ಮು. ನೋಡ್ರಿ ನೋಡ್ರಿ ಸ್ವಾಮಿ, ರೋಡ್ ನೋಡ್ರಿ, ಯಾವ ರೋಡ್ ನೋಡಿದ್ರು ಬಂಗಾರ. ಅಡಾಪ್ಟರೇ ವರ್ಕ್ ಆಗ್ತಿಲ್ಲ. ಆಹಾ ಆಹಾ, ಎಂಥ ಮಕ್ಕಳನ್ನ ಹೆತ್ಬಿಟ್ಟೆಮ್ಮ.
ಹಡ್ಲು ವಾಟರ್ ಫಾಲ್ಸ್ ಎಲ್ಲಿ ಹೋಗೋದು?
ಏನು ಮೇಡಮ್?
ಹಡ್ಲು ವಾಟರ್ ಫಾಲ್ಸ್, ಹಡ್ಲು ಹಡ್ಲು
ಅಬ್ಬೆನಾ? ಹಡ್ಲು ಗೊತ್ತಿಲ್ಲ ಮೇಡಮ್. ಅಬ್ಬೆ ಅಂತ ಹೇಳಿದ್ದು ಅಲ್ಲಿದೆ.
ದೊಡ್ಡ ಹಡ್ಲು ಇದೆಯಲ್ಲ,
ಇಲ್ಲಿ ಯಾವುದು ಇದು ಯಾವುದಂದ್ರೆ ಅವ್ರ ಹೆಸರು?
ಗೊತ್ತಿಲ್ಲ. ಇಲ್ಲಿ ಹೋಗುತ್ತಾ ಸೋಮನಾಥ ಫಾಲ್ಸ್? ದೊಡ್ಡ ಹಡ್ಲು ಅಂತ ಹಾಕಿದೆ. ದೊಡ್ಡ ಹಡಲು ವಾಟರ್ ಫಾಲ್ಸ್.
ಇಲ್ಲಿಂದ 3 ಕಿಲೋಮೀಟರ್ ವೇ ಇದೆ ಅದಕ್ಕೆ, ಇದಕ್ಕೆ. ಹಾಂ, ನೋಡಿಕೊಂಡು ಅಲ್ಲಿ ಏನಂತ ಇದು ಮಾಡ್ಕೊಳ್ಳಿ. ಓಕೆ ಬ್ರೋಗೋ.
ನೀವು ಆ ಕಡೆ ಹೋಗ್ತಾ ಇದ್ದೀರಾ?
ಹಾಂ ಮೇಡಮ್, ಹಾಂ ನಾವು ಹೋಗ್ತಾ ಇದ್ದೀವಿ. 3 ಕಿಲೋಮೀಟರ್ ವೇ ಇದೆಯಂತೆ, ಅಲ್ಲಿ ನೋಡಿಕೊಂಡು ನೀವು ರಿಟರ್ನ್ ಆಗಿ. ಅಲ್ಲಿಂದ ಗೂಗಲ್ ಮ್ಯಾಪಲ್ಲಿ ತೋರಿಸ್ತಿದ್ಯಾ?
ಹಡ್ಲು ಹಡ್ಲು ವಾಟರ್ ಫಾಲ್ಸ್.
ಇದೇನೇ ತೋರಿಸ್ತಿದ್ಯಾ? ಬೇರೆ ಕಡೆ ತೋರಿಸ್ತಿದ್ಯಾ? Hadlu water falls, I don't know. Hadlu ಪಿಡ್ಲು.
ನೋಡಿ ಅಲ್ಲಿ ವಾರೆ ವಾಚ್ ಅಂದ್ರು. ಅರೇ ಎಕ್ಸ್ಕ್ಯೂಸ್ ಮಿ ಬ್ರೋ. ಸರ್, ಅದು ಮೂಕನ ಮನೆ ಫಾಲ್ಸ್ ಅಂತ ಇದೆ. ಹಾಂ, 36 ಕಿಲೋಮೀಟರ್ ಇದೆ ಇಲ್ಲಿಂದ. ಅವ್ರು ಹೋಗಿ ಬಂದ್ರಂತೆ. 2 ಫಾಲ್ಸ್ ಇದಾವಂತ ಅಲ್ಲೇನೇನೆ, ಒಂದು ನೋಡ್ಕೊಂಡು ಒಂದು ಹೋಗಿ.
ಅಲ್ಲಿಂದ ಮಡಿಕೇರಿ ಎಷ್ಟು ಕಿಲೋಮೀಟ್ರು?
ಹಾಂ, ಇರಿ ನೋಡ್ಬಿಡ್ತೀನಿ.
ಅಲ್ಲಿಂದ ಮಡಿಕೇರಿ ಎಷ್ಟು ಕಿಲೋಮೀಟ್ರ್?
ಈ ಫಾಲ್ಸಿಗೆ ಹೆಂಗಂದರೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಒಳಗೆ ಹೋಗಬೇಕು, ಏನೋ ಒಂದು 5 ಕಿಲೋಮೀಟ್ರ್ ಇರ್ಬೋದು. ಮತ್ತೆ ಹೊರಗೆ ಬಂದು ಮಡಿಕೇರಿಗೆ ಬರೋದು. On the way, on the way. ನಾವು ಅದು ಬಿಟ್ಟರೆ ಬೇರೆ ಯಾವ್ದು ಹೇಳಿ, ಬಿಸ್ಲೆ ಘಾಟ್ ಒಂದು ನಮ್ಮ ಲಿಸ್ಟಲ್ಲಿ ಇತ್ತಲ್ವಾ, ಬಿಸ್ಲೆ ಘಾಟ್ ವ್ಯೂ ಪಾಯಿಂಟು. ಖುಷಿ ಆಗ್ತಿರೋದೇನಂದರೆ ಯಾವ ಕಡೆ ಹೋದ್ರೂ ರೋಡ್ ಮಾತ್ರ ಒಳ್ಳೊಳ್ಳೆ ಸಿಗ್ತಾ ಇದಾವೆ ನೋಡಿ ಇಲ್ಲಿ ನೋಡಿ ಹಂಗೆ ಮಸ್ತ್ ರೋಡ್ಗಳು. ಅದೇ ಖುಷಿ. ಎಲ್ಲಿ ನೋಡಿದ್ರು ಈ ಕಾಫಿ ತೋಟ, ಏನಂತೀರ. ನೋಡ್ತಾ ಹೋಗ್ಬಿಟ್ರೆ ನಮಗೆ ಸ್ಪೀಡ್ ಹೋಗೋದೇ ಮರ್ತೋಗ್ಬಿಡತ್ತೆ ಗೊತ್ತಾ. ವಾವ್ ಗುರು, ನೋಡ್ ಗುರು, ರೋಡ್ ನೋಡ್ ಗುರು, ಸೈಡ್ ನೋಡು ಯಪ್ಪ. ಎಸ್ಟೇಟ್ಗಳು ಮಾತ್ರ ಚಿಂದಿ ಚಿತ್ರಾನ್ನ ಹೆಂಗ್ ಬಿಲ್ಡ್ ಮಾಡಿರ್ತಾರೆ ನೋಡಿ ಇವನ್ನೆಲ್ಲ ನೆಟ್ಬಿಟ್ಟು.
ಹಂಗಾರೆ ಮನೆ ನಿಂತ್ಕೊತಿದ್ನ ನಿಮ್ಗೆ ಗೇಟ್
ಏನಿಲ್ಲ, ಹಂಗೆ ಸುಮ್ಮನೆ ವ್ಯೂ ಪಾಯಿಂಟ್. ಹಾಂ ಅಲ್ವಾ,
ಗಾಡಿಯಲ್ಲಿ ಅಲ್ಲಿಗಷ್ಟೇ ಬಿಡೋದು ಅನ್ಕೊಂತೀನಿ. ಆ ಕಡೆ
ಮುಂದೆ ಬಿಡಲ್ಲ. ಹಾಂ, ಅವರೆಲ್ಲ ನಡ್ಕೊಂಡು ಹೋಗಿದ್ದಾರೆ, ಅದೇ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸ್ತಾರೆ ಅಷ್ಟೆ.
ಅಲ್ಲಿ ಗಂಟೆಲ್ಲ ಫುಲ್ ಹೋದ್ರೆ
ನೇತ್ರಾವತಿ ಪೀಕಿಗೆ ಹೋಗ್ತೀವಲ್ಲ.
ಟೈಮ್ ಇದ್ದಿದ್ರೆ ಹೋಗ್ಬೋದಾಗಿತ್ತು, ಅಲ್ಲಿವರೆಗೂ ಹೋಗ್ಬೋದು.
ಹ್ಞೂ, ಬೈಕ್ ಹೋಗೋದಾಗಿದ್ರೆ ಹೋಗಲ್ಲ ಅಲ್ಲಿ, ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ.
ಟೈಮ್ ಇದ್ದಿದ್ರೆ ಹೋಗ್ಬೋದಾಗಿತ್ತು.
ಟೈಮ್ ಇದ್ದಿದ್ರ ಅಲ್ಲಿ ಇಲ್ಲ, ಬೈಕ್ ಹೋಗಲ್ಲ ಅನ್ಸುತ್ತೆ ಅಲ್ಲಿಗೆ.
ಹೇಳು,
ಅಲ್ಲಿ ಏನಿರ್ಬೋದು, ಯಾರ್ದೋ ಮನೆ ಇದು ಜಾಗ ಆಗಿರತ್ತೆ. ಈಗೇನೋ ಒಳ್ಳೆ ವ್ಯೂ ಪಾಯಿಂಟ್ ಥರ ಸಖತ್ತಿದೆಯಲ್ಲ ಗುಡ್ಡೆ ಎಲ್ಲ, ಹಂಗಾಗಿ ಎಲ್ಲರೂ ಹೋಗಿ ಮುತ್ತಕೊಳ್ತಿದ್ದಾರೆ ಅಷ್ಟೆ.
ಹೋಗಿ ಮಾಡೋರು ಅಲ್ಲಿವರೆಗೂ,
ಸ್ನೇಹಿತರೆ ನೋಡಿ, ಸುಮ್ಮನೆ ಹಂಗೆ ಚಂದಕ್ಕೆ. ಹಾಂ, ಏನು ಬ್ರೋ?
ಹೋಗಿ ಮಾಡೋರು ಅಲ್ಲಿವರೆಗೂ
ಹಾಂ, ಮಾಡಿದರೆ ಅವ್ರ ಆಸ್ತಿಲಿ ಪೂರ್ತಿ ಬೇರೆಯವರೇ ಬಂದು ಹಿಂಗಿದು ಮಾಡೋರು. ಪಾಪ ಈಗಲೇ ಆ ರೇಂಜಿಗೆ ಮಾಡ್ತಿದ್ದಾರೆ. ಯಾರ್ದು ಬೇರೆಯವ್ರ ಪ್ರಾಪರ್ಟಿ ಅದು. ಇನ್ನು ಇಷ್ಟು ವೀಲಿ ಇದು ಲೀನ್ ಆಗಬೇಕು ಅಂದರೆ ಕಾರ್ನರಿಂಗ್ ಫುಲ್ ಜಾಸ್ತಿ ಆಗಿಲ್ಲ ಅಂತ ಅರ್ಥ. नेटवर्क नहीं है क्या? है ना, कहीं को म्यूजिक नहीं चला रहा है भाई। म्यूजिक भाई, तुम क्या खेल रहे है भाई, कैसे लोग रे भाई। ಆ ಮೂಕನ ಮನೆ ಫಾಲ್ಸ್ ಅಂತ ಇದೆ ಇಲ್ಲೊಂದು, ಅಲ್ಲಿ ಹೋಗ್ತಾ ಇದೀವಿ ಸ್ನೇಹಿತರೆ. ರೋಡ್ ಇರೋದೇ ಈ ಕಲರ ಅಥವಾ ಮಳೆ ಗಿಳೆ ಬಂದಿದ್ಯೋ ಗೊತ್ತಿಲ್ಲ. ಮಳೆ ಬಂದಿದ್ದು ಯಾವುದೋ ಗ್ಯಾಪಲ್ಲಿ ಮಳೆ ಹೊಯ್ದಿದೆ ನೋಡಿ. ಎಂದ ಚೇಟ ಮೊಳೆ. ಏನ್ ಗೊತ್ತಾ, ಫುಲ್ ಮಳೆ ಇದ್ರೆ ಹೋಗ್ಬಿಡ್ಬೋದು. ಅಂದ್ರೆ ರೋಡಲ್ಲಿ ರೋಡ್ ಸ್ಕಿಡ್ ಆಗೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಫುಲ್ ಮಳೆನೇ ಇದ್ಬಿಟ್ರೆ ಅದೇ ಒಂದು ವೇದಲ್ಲಿ ಹೋಗ್ಬೋದು. ನಾವು ತುಂಬಾ ಇಲ್ಲಿ ಒಣಗಿರೋ ಜಾಗದಲ್ಲಿ ಬಂದಿರ್ತೀವಿ, ಅಲ್ಲಿ ಇದಕ್ಕೆ ಹೊಂದ್ಕೊಂಡಿರತ್ತೆ ಲೀನಿಂಗ್ ಎಲ್ಲ, ಕಾರ್ನರಿಂಗು. ಸಡನ್ಲಿ ಆ ಥರ ಏನಾದ್ರು ಸ್ವಲ್ಪ ಮಳೆ ಇರೋ ಜಾಗ ಆದರೆ ಕಷ್ಟ, ಎಗರಿಸ್ಕೊಳ್ಳೋ ಅಂಥ ಚಾನ್ಸಸ್ ಇರತ್ತೆ ಜಾಸ್ತಿ.
ಏನಿದ್ದೀರಿ ಪ್ಲೇಸ್ ಇದೆ.
ನನಗೆ ಬ್ರೋ ಅಂದಿದ್ ಕೇಳಿಸ್ತು, ಯಾರು ಇಲ್ಲಲ್ಲ, ಎಲ್ಲಿ ನೋಡ್ತೀನಿ.
ಯಾವಾಗ ಬಂದ್ರೆ
ಗಾಡಿ ಕಡೆ ಬರುತ್ತೆ. ಇಲ್ಲಪ್ಪ. ಯಾಕೆ ಯಾಕೆ?
ಈ ಥರ ಬಂದು ಬಂದಿಲ್ಲ.
ಇನ್ನೊಂದ್ ಸ್ವಲ್ಪ ಅಷ್ಟೇ.
ಮಳೆ ಬಿದ್ದಿದೆ, ಒಳ್ಳೆ
ಹಾ, ಇದೇನೆ.
ಒಳಗಡೆ ಹೋಗುತ್ತಾ? Thank you. ಹೋಗಿ ಹೋಗಿ. ಹಾಂ
ಯಾವ ಗಾಡಿ ಐತೆ,
ಹಾಂ, ಅದೇ ಅಂತ ಅನ್ಕೊಂಬಿಡ್ಬೇಕು, ಹಂಗೆ ಹಾಕಿದಾರಲ್ಲಿ. ಓಹೋ ಹೋ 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 ಹೋ. ಅವ್ವ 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 ಸ್ವಾಮಿ ದೇವ್ರೇ. ಬ್ರೋ ವಾಪಸ್ ಬರೋದು ಹೇಳಿ, ಇಲ್ಲಿ ಅಲ್ಲೇ ನಿಲ್ಸೋಬೋದಿತ್ತು. ಆ ಮತ್ತೆ ಕತೆ ಅಲ್ಲೇ ನಿಲ್ಸ್ಬೇಕಿತ್ತು ನಾವು. ಛೇ, ಈಗ ಏನ್ ಮಾಡಕ್ ಬರಲ್ಲ, ಬನ್ನಿ ಬಂದಾಯ್ತು. ಅಯ್ಯೋ ದೇವ್ರೇ.